ನಮಸ್ಕಾರ ಕಣ್ರಪ್ಪ ಎಲ್ಲರಿಗೂ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವೇನೇನು ಅನ್ಕೊಂಡಿದ್ರೋ ಎಲ್ಲರಿಗೂ ಸಕ್ಸಸ್ ಆಗಲಿ. ಆ ದೇವರು ನಿಮಗೆ ಆಯುಸ್ಸು ಆರೋಗ್ಯ ಎಲ್ಲನೂ ಕೊಡಲಿ. ಈ ವರ್ಷ ನಿಮ್ಮ ಜೀವನ ತುಂಬ ಸಂತೋಷದಿಂದ ತುಂಬಿರಲಿ. ನನ್ನ ಕಡೆಯಿಂದನೂ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಸಂತೋಷದಿಂದ ಖುಷಿ ಖುಷಿಯಾಗಿ ಆರೋಗ್ಯವಾಗಿರಿ. ಓಹೋ, ಏನಕ್ಕ ಅವ್ವ ಮಗಳು ಕುತ್ಕೊಂಡು ಮಾತಾಡ್ತಾ ಇದ್ದೀರಿ? ಬವ್ವ ಕುತ್ಕೊಂಡಕಂತೆ. ಹ್ಯಾಪಿ ನ್ಯೂ ಇಯರ್ ಕನಕ. ನಿನ್ಗೂ ಕನವ ಹೊಸ ವರ್ಷದ ಶುಭಾಶಯಗಳು. ಏನು ಎಲ್ಲೂ ಹೋಗಿಲ್ಲ ಇವತ್ತು? ಇಲ್ಲ ಕನಕ, ಹೋಗ್ನಿಲ್ಲ. ಆರಾಮಾಗಿ ಕುತ್ಕೊಬಿಟ್ರಿ. ಆಯ್ತೆಲ್ಲ ಕೆಲಸ? ಆಯ್ತು ಕೆಲಸ ಎಲ್ಲ. ಏನು ಸ್ಪೆಷಲ್ ಮಾಡಿದ್ರೆ ಅಡ್ಗೆಯ? ಅಯ್ಯೋ, ಏನು ಮಾಡವ, ಒಂಚೂರು ಸಿಹಿ ಮಾಡು ಅಂದೆ, ಕೇಸರಿ ಬಾತ್ ಮಾಡಿದ್ಲು. ಹೋಗು ರೋಜಾ, ಗೌರಕ್ಕಂಗೂ ಹಾಕೊಡು ಕೇಸರಿ ಬಾತ. ಓ ಬೇಡ ಕಣವ, ನಾನು ಅದನ್ನೇ ಮಾಡಿದೆ. ಏ ತಿನ್ನೊಂಚೂರ. ಬೇಡ ಕನಕ, ಅದೇನು ಆಸೆಯ, ನಾನು ಅದನ್ನೇ ಮಾಡಿದೆ. ಕಿಲ ತಿನ್ನು, ಚೆನ್ನಾಗಿ ಮಾಡವಳೆ. ಬೇಡ, ನಾನು ಈಗ ತಿನ್ಕೊ ಬಂದೆ. ಏನು ಹೊಸ ವರ್ಷ ಜೋರ? ಅಯ್ಯೋ ಬಕ್ಕ, ನಮ್ಗೆ ಯಾವ ಹೊಸ ವರ್ಷ? ನಮ್ಗೆ ಎಲ್ಲ ದಿನಾನೂ ಒಂದೇ. ಏನೋ ಒಂಚೂರು ಕೇಸರಿ ಬಾತ್ ಮಾಡಿದೆ ಅಂತ ನಾನುವೇ ಸಿಹಿ ತಿನ್ನದ ಅಂದ್ಬಿಟ್ಟು. ಏನಪ್ಪ ಇವತ್ತು ನನ್ನ ಗಂಡ ಕೆಲ್ಸಕ್ಕೆ ಹೋಗಾನೆ. <laughs> ಬುದ್ಧಿ ಬಂದದ್ ಬಿಡು ಹೊಸ ವರ್ಷ ಅಂತ. ವರ್ಷ ಪೂರ್ತಿ ಹೋದ್ರೆ ಸರಿ, ಒಂದಿನ ಎರಡು ದಿನ ಹೋದ್ರೆ ಹೋಯ್ತನ್ನಂತ ಹಾಕು. ಇನ್ನೇನಕ್ಕ ಯಾವಾಗ ನೀರು ಹಾಕಿರಿ? ನಾಳೆಕೆಯ? ನಾಳೆಗೆ ಹಾಕಿರಾ? ಹ್ಞೂ, ಮೂರು ದಿನ ಮುಂಚೆ ನಂಗೆ ಹಾಕ್ತೀವಿ. ಹಾಂ ಸರಿ ಸರಿ. ಏನು ರೋಜನ್ ಮಕ್ಕಳ ಮದ್ವೆ ಹೆಣ್ಣು ಕಳೆನೇ ಇಲ್ಲ? ಅಯ್ಯೋ ಹಂಗೆ ಅವಳು ಯಾವಾಗಲೂ ಓದ್ಕೊ ಕೂತ್ಕೋತಾಳೆ. ಯಾಕೆ ತಾಯಿ ಮದ್ವೆ ಇಷ್ಟ ಅಲ್ವಾ? ಅಯ್ಯೋ, ಹಂಗೇನಿಲ್ಲ ಕನಕ, ಇನ್ನೆಂಗಿರನಿ ಖುಷಿ ಖುಷಿಯಿಂದ ಇರ್ಬೇಕು. ಅವಳಿಗೆ ಬೇಜಾರಂತೆ ನಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ. ಅಯ್ಯೋ ಎಣ್ಣ ಕೊಟ್ಟಿದ್ಮೇಲೆ ಒಂದಲ್ಲ ಒಂದಿನ ಎಲ್ಲರೂ ಬಿಟ್ಬಿಟ್ಟು ಹೋಗೋದೆ. ಹಾಕು ಅಕ್ಕಿ ತಲೆ ಕೆಡ್ಸ್ಕೊಂಡು ಆಗಾಗ ಬರ್ತಿರುವಂತೆ. ಅದೇನೋ ಕಾಣೆ ಕಣವ, ಅವ್ರ ಅತ್ತೆ ನೋಡಿದ್ರೆ ಬಜಾರಿ ಹೆಂಗ್ ಕಾಣ್ತಾಳೆ. ನನ್ನ ಮಗಳನ್ನ ಕಳ್ಸಳೋ ಇಲ್ವಾ ಹಬ್ಬ ಹುಣ್ಣಿಮೆಗುವೆ? ಯಾಕೆ ಕಳ್ಸಕ್ಕಿಲ್ಲ? ನನ್ಗೂ ಮಾತ್ರ ಹಂಗೆ ಅನ್ಸ್ತದೆ. ಅವಳೆ ಯಾಕೋ ಬಜಾರಿ ಹೆಂಗೆ, ಇವಳು ಪಾಪ ಮುಗಪರಿ ಹೆಂಗೆ, ಆರು ಕೇರ್ದೋಳಲ್ಲ ಮೂರು ಕೀಳ್ದೋಳಲ್ಲ, ಏನಂದ್ರು ಮೂಗಿ ಹೆಂಗಿರ್ತಾಳೆ ಅದೇಳು ಮಂತೆ. ಜೋರಾಗಿರ್ಬೇಕನವ ನೀನುವೇ. ಸುಮ್ಮನೆ ಮಾತಾಡು ಅಂತ ಹೇಳ್ಕೊಡಕ್ಕಿಲ್ಲ. ಏನಾರು ಅಳ್ತಾ ಕುತ್ಕೊಳ್ಳೋದು, ಏನಂದ್ರು ಅನ್ಸ್ಕೊಳ್ಳೋದು ಹಂಗೆಲ್ಲ ಇರ್ಬಾರ್ದು. ತಪ್ಪು ಮಾಡಿದ್ರೆ ಆಯ್ತು ಬಿಡಿ ಅನ್ಬೇಕು, ಇಲ್ಲಾಂದ್ರೆ ತಿರುಗ್ಸ್ ಮಾತಾಡ್ಬೇಕು, ಇಲ್ಲಾಂದ್ರೆ ನುಂಗ್ಬಿಡ್ತಾರೆ. ನಾನು ಅದನ್ನೇ ಹೇಳಿ ನೋಡಿಗೆ ಎದ್ರಕಬೇಡ ಅಂತ. ಯಾಕೆ ಎದ್ರಕಬೇಕು ಅವಳಿಗೆ? ಎದ್ರಕೊಳಕಿಲ್ಲ ಕಣ್, ಸುಮ್ನಿರು. ನಾನು ಯಾಕೆ ಎದ್ರಕೊಳನೆ? ಎದ್ರಕಬೇಡ, ನಿನ್ ಪಡೆಯಕ್ ಪುಣ್ಯ ಮಾಡಿರ್ಬೇಕು ಅವರು. ನಿನಕ ಶಿವಣ್ಣ ಎತ್ತಾಗೋಯ್ತು? ಇಲ್ಲೇ ಕೂತಿದ್ದ ಅವನು, ಈಗ ನಮ್ ಜೊತೆನೆ ಕೇಸರಿ ಬತ್ತಿ ಅಂತ ಕೂತಿದ್ದ. ಅಣ್ಣ ಗೋಪಾಲಣ್ಣ ಕರೀತು ಅಂತ ಹೋದ. ಕೆಲ್ಸಕ್ಕೆ ಹೋಗಿಲ್ಲ, ಹೊಸ ವರ್ಷ ಅಂತ ರಜಾ ಹಾಕೊಂಡಿದ. ಅಯ್ಯೋ ಅವ್ನು ಇವತ್ತು ಉಳ್ಕೊಂಡಿದಾನ? ಕೆಲ್ಸಕ್ಕೆ ಹೋಗೋದೇ ಅಪರೂಪ. ಅಯ್ಯೋ ಎಲ್ಲ ಹಂಗೆ ಕನಕ, ಊರ್ ಗಂಡಸ್ರೆಲ್ಲ ಹಂಗೆ ಕೆಲ್ಸಕ್ಕೆ ಹೋಗೋರಿಲ್ಲ ನೆಟ್ಗೆ. ಯಾಕಂಗಂದಿ ಸುಮ್ನಿರಿ, ಎಲ್ಲ ಒಂದೇ ಥರ ಇದ್ದಾರ. ಆ ಕವಿತನ ಗಂಡ ಹೆಂಗ್ ಮಾಡನ್ ಕೆಲ್ಸವ? ಒಂದಿನ ಗೊತ್ಕೊಳಕಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಮನೆ ಬಾಗ್ಲೆಲ್ಲ ತೊಳ್ದು ರಂಗೋಲಿನೂ ಅವನೇ ಬಿಡ್ತಾನೆ. ಬೆಳಗಾಗಿಲ್ಕದೆಲ್ಲ ಬೆಳಗ್ಬಿಟ್ಟು ಆಮೇಲೆ ಕೆಲ್ಸಕ್ಕೆ ಹೋಯ್ತಾನೆ ಗೊತ್ತಾ? ಯಾವ ಹಬ್ಬ ಹುಣ್ಮೆಗೆ ಉಳ್ಕೊಳಕಿಲ್ಲ. ಹ್ಞೂ ಕನಕ ಮಾತ್ರ ಅವಣ್ಣ ನಂಗಿರ್ಬೇಕು. ಮನೆಯಲ್ಲೂ ಮಾಡ್ತದೆ, ಆಚೆಲೂ ಹೋಗಿ ಮಾಡ್ತದೆ. ಇಲ್ಲಾಂದ್ರೆ ಬಿಟ್ಟಳ ಅವಳು ಮುಕ್ ಬಿಡ್ತಾಳೆ. ಅವಳು ಮಾತ್ರ ಹೋಯ್ಕಿಲ್ಲ ಕೆಲ್ಸಕ್ಕೆ. ಹೆಂಗಾರು ಮಾಡ್ಕೊಳ್ಳೋಕು ಅವ್ರ ಮನೆ ಸುದ್ದಿ ಯಾಕೆ? ನಿನ್ನ ಮಗಳು ಕಾಲೇಜ್ಗೆ ಹೋದ್ಲಾ? ನೀವು ಕಾಲೇಜ್ಗೆ ಹೋಗಿಲ್ಲ ಅಕ್ಕ, ಅದೆಲ್ಲೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಎಲ್ಲ ಹೋಯ್ತಾವಿ. ಇವತ್ತು ಹೊಸ ವರ್ಷ ಅಲ್ವಾ, ಅದಕ್ಕೆ ಹೋಗಿದ್ ಬರ್ತೀನಿ ಕಣ ಅಂದ್ಲು. ಇನ್ನೇನು ಮಾಡಿ ಹೋಗು ಅಂತಂದೆ. ನಂತರ ಐನೂರು ರೂಪಾಯಿ ಕಿತ್ಕೋದ್ಲು. ಫ್ರೆಂಡ್ಸ್ ಎಲ್ಲ ಹೋಯ್ತಾವಿ, ಕೇಕಿಗೆಲ್ಲ ಕಟ್ ಮಾಡ್ತೀವಿ ಕೊಡವ ಅಂದ್ಬಿಟ್ಟು. ಇನ್ನೇನು ಮಾಡಿ ಪಾಪ ಈ ಕ್ಲಾಸ್ ಮಾಡ್ತೀವಿ ಅಂತ ಕೊಟ್ಟು ಕಳಿಸ್ದೆ. ಸಿಕ್ಕಿಲ್ಲ ಹಾಕು. ಸರಿ ಕನಕ, ಹೋಯ್ತೀನಿ. ಸುಮ್ಮನೆ ಬಂದೆ ಏನು ಮಾಡ್ತಿದಾರೋ ಅಂತ. ಕುತ್ಕೋತಾಯಿ, ಊಟ ಮಾಡು. ಬೇಡ, ನಾನು ಮಾಡ್ಕೊ ಬಂದೆ. ಇನ್ನೇನ್ರಪ್ಪ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.